ಯಾವುದೇ ಮಕ್ಕಳಿಗೆ ಕಫ ಆಗಿದೆ ಅಂದ್ರೆ, ಇಂಡೈಜೆಷನ್ ಆಗಿದೆ ಅಂದ್ರೆ, ನಿಮ್ಮ ಡೈಜೆಷನ್ ಮೇಲೆ ನಿಮ್ಮ ಲಂಗ್ಸ್ ಡಿಪೆಂಡ್ ಆಗಿರುತ್ತೆ. ನಿಮ್ಗೆ ವೀಸಿಂಗ್ ಪ್ರಾಬ್ಲಮ್ ಆಗಿದೆನಾ, ಕಫ ಕಟ್ಟಿದೆನಾ, ಇಲ್ಲ ನಿಮ್ಗೆ ಅಸ್ತಮಾ ಆಗಿದೆನಾ, ಅದೆಲ್ಲದ್ರ ಬೆನಿಫಿಟ್ ಯಾರಿಗೆ ಕೊಡ್ತೀರಾ ಅಂದ್ರೆ ಸ್ಟಮಕ್ಕಿಗೆ. ಚಂಪಕಮ್ಮಲ್ಲಿ ಹೇಳಿದ್ರಲ್ವಾ, ತುಂಬಾ ಕಫ ಬರ್ತಿತ್ತು, ಲಿವರ್ ಒಂದು ಟಚ್ ಮಾಡ್ಕೊಂಡೆ ಚೆನ್ನಾಗಾಯ್ತು ಅಂತ. ಸೊ ಈ ಮಿಡಲ್ ವಾರ್ಮರ್ನ ಅಬ್ಸರ್ವ್ ಮಾಡಿ. ಈ ಮಿಡಲ್ ವಾರ್ಮರ್ ಅಲ್ಲಿ ಹೀಟ್ ಆದ್ರೆ ಅದು ಲಂಗ್ಸಿಗೆ ಹೋಗುತ್ತೆ. ನಾಯಿ ಕೆಮ್ಮು ಅಂತೀರಲ್ವಾ, ಸ್ಟಮಕ್ಕನ್ನು ಕೂಲ್ ಮಾಡಿ ನಾಯಿ ಕೆಮ್ಮು ಹೋಗ್ಬಿಡುತ್ತೆ. ಆ ಒಣ ಕೆಮ್ಮಾಗಿರ್ಬೋದು, ಹಸಿ ಕೆಮ್ಮಾಗಿರ್ಬೋದು, ಎರಡೂ ಆಗೋದು ಡೈಜೆಷನ್ ಇಂದನೇ. ಸ್ಟಮಕ್ ಹೀಟ್ ಆದ್ರೆ ಒಣ ಕೆಮ್ಮಾಗುತ್ತೆ, ಸ್ಟಮಕ್ ಕೋಲ್ಡ್ ಆದ್ರೆ ವೆಟ್ ಕಫ್ ಆಗುತ್ತೆ. Am I right? ಕೆಲವ್ರು ಹೇಳ್ತಾರೆ ನಾನು ಎಣ್ಣೆ ಪದಾರ್ಥ ತಿಂದ್ರೆ ಕಫ ಆಗುತ್ತೆ ಅಂತ, ಅವರೆಲ್ಲರೂ ಲಿವರ್ ಕೋಲ್ಡ್ ಆಗಿರುತ್ತೆ. ಇನ್ನು ಕೆಲವರು ಹೇಳ್ತಾರೆ ನಾನು ತಂಪಾದ ಬಾಳೆಹಣ್ಣು ತಿಂದ್ರೆ, ಇಲ್ಲ ಫ್ರಿಡ್ಜಲ್ಲಿ ಇರೋದು ತಿಂದ್ರೆ, ಚಾಕ್ಲೇಟ್ ತಿಂದ್ರೆ ಕೆಮ್ಮಾಗುತ್ತೆ, ಕಫ ಆಗುತ್ತೆ, ಕೋಲ್ಡ್ ಆಗುತ್ತೆ. ಅವ್ರಿಗೆ spleen, stomach and pancreas weak ಇರುತ್ತೆ. ಸೊ ಫೈನಲ್ ಆಗಿ ನಿಮ್ಗೆ ಎಣ್ಣೆ ತಿಂದ್ರು ಕಫ ಆದ್ರೂ, ಐಸ್ ಕ್ರೀಮ್ ತಿಂದು ಕಫ ಕೆಮ್ಮು ಆದ್ರೂ ಅದಕ್ಕೆ ಕಾರಣ ನಿಮ್ಮ ಮಿಡಲ್ ವಾರ್ಮರ್. ಅಪ್ಪರ್ ವಾರ್ಮರ್ ಅಲ್ಲಿ ಪ್ರಾಬ್ಲಮ್ ಆದ್ರೆ ಟ್ರೀಟ್ಮೆಂಟ್ ಯಾರಿಗೆ ಕೊಡ್ತೀರಾ? ಮಿಡಲ್ ವಾರ್ಮರಿಗೆ ಕೊಡ್ಬೇಕು. You understood the logic? ಬೇಕಾದ್ರೆ ಯಾರಾದ್ರೂ ಕಫ ಇದೆನಾ? ಇವಾಗ ಒಂದೇ ಒಂದು, ನೀವು ಸ್ಟಮಕ್ ರಿಫ್ಲೆಕ್ಸ್, ಇದು ನಿಮ್ಮ ದೇಹದ ರಿಫ್ಲೆಕ್ಸ್, ಇದು ತಲೆ ಭಾಗ, ಇದು ಎದೆ ಭಾಗ, ಇದು ಹೊಟ್ಟೆ, ಇದು ಲಿವರ್, ಇದು ಇಂಟೆಸ್ಟೈನ್. ಇವೆರಡು ಫಿಂಗರ್ ಲೆಂತ್ ಇದಾವಲ್ವಾ ಕಾಲುಗಳು, ಇದು ಬಲಗಾಲು ಎಡಗಾಲು, ಇದು ಬಲಗೈ ಎಡಗೈ. ಈ ಸುಜೋಕ ರಿಫ್ಲೆಕ್ಸ್ ಜಸ್ಟ್ ನೀವು ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ. ಸುಜೋಕ್ ರಿಫ್ಲೆಕ್ಸ್ ಅಂದ್ರೆ ನಿಮ್ಮ ದೇಹದ ರಿಫ್ಲೆಕ್ಸ್ ಎಲ್ಲ ಅದು. ನೀವೇನೇ ತಗೋ ನಿಮ್ಮ ದೇಹದ ರಿಫ್ಲೆಕ್ಸ್. ನಾನು ಮುಖ ತಗೋತೀನಿ, ಇದು ತಲೆ ಭಾಗ, ಇದು ಎದೆ ಭಾಗ, ಇದು ಹೊಟ್ಟೆ ಭಾಗ. ನಿಮ್ಮ ಹೊಟ್ಟೆನಲ್ಲಿ ಏನೆಲ್ಲ ಆಗುತ್ತೋ ಅದು ಇಲ್ಲಿ ಕಾಣಿಸುತ್ತೆ, ಪಿಂಪಲ್ಸ್ ತರ ಅಲ್ವಾ? ಅದೇ ತರ ನಿಮ್ಗೆ ಸ್ಪೈನಲ್ ಕಾರ್ಡಲ್ಲಿ ಏನಾನ ಪ್ರಾಬ್ಲಮ್ ಆದ್ರೆ ಇಲ್ಲಿ ಕಾಣಿಸುತ್ತೆ.
ನೀವು ಕಲರ್ ಚೇಂಜಸ್ ನೋಡ್ಬೋದು, ಪಿಂಪಲ್ ರೂಪದಲ್ಲಿ ನೋಡ್ಬೋದು. ನಿಮ್ಮ ದೇಹದ ಪ್ರತಿ ಭಾಗನೂ ದೇಹನ ರಿಫ್ಲೆಕ್ಟ್ ಮಾಡುತ್ತೆ. ಇದನ್ನು ದೇಹದ ರಿಫ್ಲೆಕ್ಟ್ ಅಂತೀವಿ ನಾವು. ಇದು ಎದೆ ಭಾಗ, ಇದು ತಲೆ, ಎದೆ ಭಾಗ, ಹೊಟ್ಟೆ ಭಾಗ, ಇದು ಸ್ಪೈನಲ್ ಕಾರ್ಡ್. ಈ ತರ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಬಟ್ ನಾನು ಹೇಳ್ತೀನಿ, ನೀವು ಯಾವುದೇ ರೀತಿನಲ್ಲಿ ಹೇಳಿದ್ರು ಎಲ್ಲಾವುದು ರಿಫ್ಲೆಕ್ಸ್. ಕೆಲವರು ಕಿವಿಗೆ ಹೇಳ್ತಾರೆ ಆರಿಕ್ಯುಲರ್ ಥೆರಪಿ ಅಂತ. ಇದು ನೋಡಿ, ಇದೇಗಿದೆ ಅಂತಂದ್ರೆ ಮಗು ತಲೆ ಕೆಳಗಾಗಿರುತ್ತಲ್ಲ ಗರ್ಭದಲ್ಲಿ, ಅದೇ ತರ ಇದೆ. ಇದು ತಲೆ ಭಾಗ, ಇದು ಸ್ಪೈನಲ್ ಕಾರ್ಡ್, ಇವು ಕಾಲು, ಇದು ಹೊಟ್ಟೆ ಭಾಗ. ಸೊ ಕಿವಿನಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ವಾಸಿ ಮಾಡ್ಬೋದು, ಬೆರಳಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ವಾಸಿ ಮಾಡ್ಬೋದು, ಕೈಯಲ್ಲಿ ಕೊಟ್ಟು ವಾಸಿ ಮಾಡ್ಬೋದು. ನಿಮ್ಮಲ್ಲಿ ಯಾರಿಗಾದ್ರೂ ಲಂಗ್ಸಲ್ಲಿ ತುಂಬಾ ಕಫ ತುಂಬ್ಕೊಂಡ್ಬಿಟ್ಟಿದೆ ಅಂದ್ರೆ ಲಂಗ್ಸ್ ಜಾಗಕ್ಕೆ, ಸ್ಟಮಕ್ ಜಾಗಕ್ಕೆ ಜಸ್ಟ್ ರೆಡ್ ಕಲರ್ ಹಾಕಿ. ರೆಡ್ ಏನ್ ಮಾಡುತ್ತೆ? ಹೀಟ್ ಇನ್ಕ್ರೀಸ್ ಮಾಡುತ್ತೆ. ಜಸ್ಟ್ 3 ದಿನ ಹಾಕಿ, 4ನೇ ದಿವಸಕ್ಕೆ ನಿಮ್ ಕಫ ಇರಲ್ಲ, ನಿಮ್ ಕೆಮ್ಮು ಇರಲ್ಲ, ವೀಜಿಂಗು ಇರಲ್ಲ. ನೀವು ರೂಟ್ ಕಾಸ್ ನೋಡ್ಕೋಬೇಕು. ವಿಜಿಲ್ ಸರಿ ಬರ್ತಾ ಇಲ್ಲ ಅಂದ್ರೆ ಕುಕ್ಕರಲ್ಲಿ ಏನ್ ಹಾಕಿದ್ದೀರಾ ಅಂತ ನೋಡ್ಬೇಕು ಅಲ್ವಾ? ವಿಜಿಲ್ ಬಂದಿಲ್ಲ ಅಂದ್ರೆ ಅಲ್ಲಿ ವಿಜಿಲ್ನಲ್ಲಿ ಆಡ್ಸೋದಲ್ಲ. ನಿಮಗೂ ಡಾಕ್ಟ್ರಿಗೆ ಏನ್ ಡಿಫ್ರೆನ್ಸ್ ಇರ್ತೈತೆ ಅವಾಗ? ಸುಮಾರು ಈಗಿನ ಮಕ್ಕಳು ನೋಡಿರ್ತೀರ, ಕೆಮ್ಮು, ಕಫ, ಜ್ವರ, ಹೋಗು ಡಾಕ್ಟ್ರ್ ತಗ, ಪ್ಯಾರಾಸಿಟಮಲ್, ಆಂಟಿಬಯೋಟಿಕ್ಸ್, ನೆಬುಲೈಸೇಷನ್, ಮನೆಗೆ ಬಾ. ಮತ್ತೆ ನೆಕ್ಸ್ಟ್ ಮಂತ್ ಕೆಮ್ಮು, ಕಫ, ಆಂಟಿಬಯೋಟಿಕ್ಸ್ ಕೊಡು, ಮತ್ತೆ ಜ್ವರ, ಮತ್ತೆ ಬಾ. ಇದನ್ನ ನೀವು ನೋಡಿರ್ತೀರಿ, ಈ ಸೈಕಲ್ ನೋಡಿದಿರಾ? Yes or no? ನಾನು 100% ಗ್ಯಾರಂಟಿ ಹೇಳ್ತೀನಿ, ನಿಮ್ಮ ಮಗುನ ನನ್ನ ಹತ್ರ ಕರ್ಕೊಂಬನ್ನಿ. ನನ್ನ ಹತ್ರ ಕರ್ಕೊಂಬರೋದು ಬೇಡ, ಜಸ್ಟ್ ನನ್ನ ಯೂಟ್ಯೂಬ್ ಚಾನೆಲ್ ನೋಡಿ, ಎಲ್ಲ ಹೇಳಿದ್ದೀನಿ ನಾನು ಎಂಡ್ ಟು ಎಂಡ್ ಫ್ರೀಯಾಗಿ. ಯಾಕಂದ್ರೆ ಮಕ್ಕಳು ಮುದಿಯರ್ ಸಫರ್ ಆದ್ರೆ ನೋಡಕ್ಕಾಗಲ್ಲ, ಇಬ್ಬರು ಹೇಳ್ಕೊಳಕ್ಕಾಗಲ್ಲ ಅಲ್ವಾ? ಅವ್ರನ್ನ ತುಂಬಾ ಜೋಪಾನಾಗಿ ನೋಡ್ಕೋಬೇಕು. ಇಬ್ರದ್ದು ವಿಂಡ್ ಎನರ್ಜಿ. 70 ವರ್ಷದ ಮೇಲಿರೋರು, 10 ವರ್ಷದ ಕೆಳಗಡೆ ಇರೋರು, ಇಬ್ರು ಒಂದೇ ತರ ಯೋಚನೆ ಮಾಡ್ತಾರೆ. ಒಂಥರ ತಲೆ ಖಾಲಿ ಇರ್ತೈತೆ ಅವ್ರಿಗೆ. ನಿಮ್ಮ ಮಕ್ಳಿಗೆ ಪದೇ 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 ಆಂಟಿಬಯೋಟಿಕ್, ನೆಬುಲೈಸೇಷನ್ ಕೊಡ್ತಾ ಇದ್ರ, ಮಗು ವೀಕ್ ಆಗಿದೆ ಅಂದ್ರೆ ನೀವು ಮೊದಲು ಮಾಡ್ಬೇಕಾಗಿರೋ ಕೆಲಸ ಏನ್ ಗೊತ್ತಾ? ಡಾಕ್ಟರ್ ಹತ್ರ ಹೋಗ್ಬೇಡಿ.
ಹೋಗ್ಬೇಡಿ ಅಂತ ಮತ್ತೆ ನೀವು ನಮ್ಮ ಹತ್ರನೂ ಬರ್ದಂಗಿರೋದಲ್ಲ, ನಮ್ಮ ವಿಡಿಯೋಸು ನೋಡ್ದಂಗಿರೋದಲ್ಲ. ಇಬ್ಬರಲ್ಲಿ ಒಬ್ಬರನ್ನ ಯಾರನ್ನಾದ್ರೂ ಫಾಲೋ ಮಾಡಿ. ನಾನು ಯಾವತ್ತಿಗೂ ಹೇಳ್ತೀನಿ, ಯಾರಿಗೂ ಡಾಕ್ಟರ್ ತಾಗ ಹೋಗ್ಬೇಡಿ, ಮೆಡಿಸಿನ್ ತಗೋಬೇಡಿ ಅಂತ ಹೇಳಲ್ಲ. ಎಮರ್ಜೆನ್ಸಿಗೆ ಅವರೇ ಬೆಸ್ಟ್. ಎನಿ ಎಮರ್ಜೆನ್ಸಿ ನೀವು ಡಾಕ್ಟರ್ ತಾಗೆ ಹೋಗ್ಬೇಕು. ಬಟ್ ಪರ್ಮನೆಂಟ್ ಕ್ಯೂರ್ ಆಗ್ಬೇಕು ಅಂದ್ರೆ ಡಾಕ್ಟರ್ ತಾಗ ಹೋಗ್ಬಾರ್ದು. ಇವತ್ತು ನಾನು ಬಿಡಿ, ನಾನು ಏನೋ ಕಲ್ತ್ಕೊಂಡು ರಿಸರ್ಚ್ ಮಾಡ್ಕೊಂಡು ಏನೋ ತಲೆ ಕೆಟ್ಟವನಿದ್ದೀನಿ. ಕರ್ನಾಟಕದಲ್ಲಿ ನನ್ನ ಸ್ಟೂಡೆಂಟ್ಸು 2,000ರಿಂದ 3,000 ಜನ ಇದ್ದಾರೆ. ಬೇಸಿಕ್ ಲೆವೆಲ್, ಅಡ್ವಾನ್ಸ್ ಲೆವೆಲ್ ಕಲ್ತಿರೋರು ಮಿನಿಮಮ್ 2,000 ಜನ ಇದ್ದಾರೆ. ಅವರೇ ವಾಸಿ ಮಾಡ್ತಾರೆ. ಇವತ್ತು ನಮ್ಮ ಸ್ಟೂಡೆಂಟ್ ಹತ್ರ ಯಾವುದೇ ಒಂದು ಮಗುನ ಕರ್ಕೊಂಡು ಹೋದ್ರೆ ಅವತ್ತಿನ ದಿನನೇ ಲಾಸ್ಟ್, ಅವ್ರು ನೆಕ್ಸ್ಟ್ ಡಾಕ್ಟರ್ ತಗೋ ಹೋಗಲ್ಲ. ಯಾಕೆ ಅಂದ್ರೆ upper warmer, middle warmer, lower warmer, ಈ ಲಾಜಿಕ್ ನಮ್ಮ ಸ್ಟೂಡೆಂಟಿಗೆ ಗೊತ್ತಿರುತ್ತೆ. ಲಂಗ್ಸ್ ಅಲ್ಲಿ ಪ್ರಾಬ್ಲಮ್ ಆಗಿದೆ ಅಂದ್ರೆ ಇಲ್ಲೆಲ್ಲ ಮಿಡಲ್ ವಾರ್ಮರಿಗೆ ಟ್ರೀಟ್ಮೆಂಟ್ ಕೊಡಬೇಕು. Anybody experienced? ನಿಮ್ಮ ಮಗು ಮೊದಲು ತಿಂಗಳ ತಿಂಗಳ ಆಂಟಿಬಯೋಟಿಕ್ಸ್ ತಗೋತಿದ್ರು, ಇವತ್ತು ತಗೊಳ್ತಾ ಇಲ್ಲ. ಈ ತರ ನಿಮ್ಗೆ ಯಾರಿಗಾದ್ರೂ ಅನ್ಸಿದೆನಾ? ಫಿಲ್ ಇವಾಗ ನನ್ಗೆ ನಾನು ಹೇಳಿದ್ದೀನಿ ಅಂತ ಹೇಳೋದಲ್ಲ, ನಿಮ್ಗೆ ಅದ ಅನುಭವಕ್ಕೆ ಬಂದಿದೆನಾ? Yes Sangappa, what's your experience?
Sir ನಮಸ್ತೆ.
ನಮಸ್ಕಾರ
ಸರ್. ಇದು ನಾನು ಫಸ್ಟ್ ಅಪ್ಲೈ ಮಾಡಿದ್ದಂದ್ರೆ ನನ್ನ ಒಬ್ಬ ತಮ್ಮನ ಮಗನಿಗೆ 11 ತಿಂಗಳು ಪಾಪು ಸರ್. ಅದನ್ನ ಕಲರ್ ನ್ಯೂಮರಾಲಜಿ ಮುಖಾಂತರ ಅಪ್ಲೈ ಮಾಡಿದ್ದು. ಕಫ ಆಗ್ತಾ ಇತ್ತು. ನನ್ನ ಸೊಸೆ ಆಂಟಿಬಯೋಟಿಕ್ ಹಾಕ್ತೀನಿ ಅಂತ ಇದನ್ನ ಕೋಲ್ಡಿಗೆ ಕಫಕ್ಕೆ ಏನು ಬೇಡ, ಒಂದ್ ದಿವಸ ಕಾಯಿ ನೋಡೋಣ ಅಂತಂದೇಳಿ ನಂಬರ್ 3 ಸ್ಕೈ ಬ್ಲೂ ಅಲ್ಲಿ ಬರ್ದಿಟ್ಟೆ. ಪಾಪು ತಿರು ಮಾರನೇ ದಿವಸ ಬೆಳಗ್ಗೆನೆ ಕಫನೇ ಇಲ್ಲ. ನೆಕ್ಸ್ಟ್ ಆಗಿದ್ದು
ನಂಬರ್ 3 ಅಂತ ಸ್ಕೈ ಬಿಡಿದ್ರೆ ಸಾಕು
ಸರ್, ಕೈಯಲ್ಲೂ ಬರ್ದಿಲ್ಲ ಸರ್, ನಾನು ಒಂದ್ ಪೇಪರ್ ಅಲ್ಲಿ ಬರ್ದು ಮಲ್ಗ ಹಾಸಿಗೆ ಕೆಳಗೆ ಇಟ್ಟಿದ್ದು
ಅಷ್ಟೇ.
ಬೆಳಗ್ಗೆಗೆ ತಿರು ಮಾರನೇ ದಿವಸಕ್ಕೆ ಮೋಷನ್ ಟೈಟ್ ಆಯ್ತು ಬವಾರೆ ಅಂತ ಬಂದ್ರು.
<laughs>
ನಂಬರ್ 4 ಇದನ್ನ ಗ್ರೀನ್ ಅಲ್ಲಿ ಬರ್ದು ಕೆಳಗಿಟ್ಟೆ. ಮೋಷನ್ ಲೂಸ್ ಆಯ್ತು ಮಾತ್ರ ಆರಾಮಾಗಿದ್ದಾನೀಗ. ಇನ್ನೊಂದ್ ಮಗು ಸರ್ ಬೆಳಗ್ಗೆ ಇಲ್ಲಿ doctor sir.
You can play game with numbers itself.
ಹ್ಞೂ ಸರ್, ಹ್ಞೂ ಸರ್. ಆಮೇಲೆ ಇನ್ನೊಂದು ನಮ್ಮ ಒಂದ್ ಪಾಪನ್ ಬೆಳಗ್ಗೆನೆ ಕರ್ಕೊಂಬಂದಿದ್ರು, ಡಾಕ್ಟರ್ ಹತ್ರ ಹೋಗಿದ್ದಾರೆ ಹಿಂದಿನ ದಿವಸ. ಆಂಟಿಬಯೋಟಿಕ್ ಸರ್, ಒಂದು ಹೊಟ್ಟೆ ನೋವಿಗೆ ಏನ್ ಬೇಕು ಎಲ್ಲಾ ಮೆಡಿಸಿನ್ ಬರ್ದಿದ್ದಾರೆ. ಗ್ಯಾಸ್ಟ್ರಿಕ್ಕಿಗೆ, ಅಸಿಡಿಟಿಗೆ, ಆಮೇಲೆ ಅಲ್ಸರಿಗೆ, ಹಸುವಿಗೆ, ಪ್ರತಿಯೊಂದು ಒಂದು ಆ ಮೆಡಿಸಿನ್ ಲಿಸ್ಟ್ 2000 ರೂಪಾಯಿ ತನಕ ಆಯ್ತು. ಆ ಪಾಪನ್ ಒಳಗಡೆ ಕರ್ಕೊಂಡೆ, ಸ್ಟಮಕ್ ರಿಫ್ಲೆಕ್ಸ್ ಪ್ಲಸ್ ಮಾಡಿದೆ, ಬ್ಲ್ಯಾಕ್ ಪ್ಲಸ್ ಒಂದ್ ಕೈಗೆ ಬ್ಲ್ಯಾಕ್, ಇನ್ನೊಂದ್ ಕೈಗೆ ಕ್ಲಿಯರ್ ಆಗಿ ಸ್ಕೈ ಬ್ಲೂ ಹಾಕಿದೆ.
5 ನಿಮಿಷ ಬಿಟ್ಟು ಪಾಪು ಹೊಟ್ಟೆ ನೋವು ಹೆಂಗಿದ್ಯಪ್ಪ ಅಂತ. ಸ್ಕೂಲ್ ಬಿಟ್ಟು ಹೋಗಿದ್ದು, ಅಪ್ಪಾಜಿ ಹೊಟ್ಟೆ ನೋವು ಹೋಗೈತೆ ಬಾರಪ್ಪಾಜಿ ನನಗೆ ಕ್ಲೀನಾಗಿ ಸ್ಕೂಲಿಗೆ ಬಿಡ್ಬೇಕು ಫಸ್ಟ್.
<laughs>
ಬಹಳ ಖುಷಿ ಆಯ್ತು ಸರ್. ಅವ್ರ ಅಪ್ಪಾಜಿ ಆಶ್ಚರ್ಯ, ನೀನ್ ಅಂಗಡಿಯಾಗ ನೀನ್ ಇದೀನಿ ಯಾವಾಗ ಕಲ್ತೆ, ಏನ್ ಕಲ್ತೆ ಅಂತ. ಇಲ್ಲಪ್ಪ ನಮ್ ಗುರುಗಳು ಹಿಂಗೆ ಹೇಳ್ತಿದಾರೆ ಹಿಂಗೆ ಅಂತ. ಅವಾಗಿಂದ ಸರ್ ಅವ್ನ್ ಏನೇ ಮಾಡಿದ್ರು ಇಲ್ಲಿಗೆ ಕರ್ಕೊಂಬರ ಅಪ್ಪಾಜಿ ಅಂತ ಅವನೇ ಹೇಳ್ತಾನೆ ಸರ್.
ನೋಡಿ, thank you for
ತುಂಬಾ ಚೆನ್ನಾಗಿದೆ sir. Thank you sir, thank you sir.
thank you Sangappa ಅನ್ನೋ ನಾರ್ಮಲ್ ಮನುಷ್ಯ ಹೊನ್ನಳ್ಳಿ ಅನ್ನೋ ಒಂದು ಚಿಕ್ಕ ಊರಲ್ಲಿದ್ದಾರೆ, ದಾವಣಗೆರೆ ಡಿಸ್ಟಿಕ್, ಚಿತ್ರದುರ್ಗ ಡಿಸ್ಟಿಕ್ ಅಲ್ಲಿ ಹೊನ್ನಳ್ಳಿ ಅಂತ. ದಾವಣಗೆರೆ ಡಿಸ್ಟಿಕಾ? ಸರಿ. ಸೊ ಜಸ್ಟ್ ಒಂದು ಸ್ಕೈ ಬ್ಲೂ ಹಾಕಿದ್ರೆ ಆ ಲೀಸ್ಟ್ ಆಫ್ ಮೆಡಿಸಿನೇ ಬೇಕಿಲ್ಲ. See the magic. ಇದನ್ನ ನಾನ್ ಕಂಡಿಡ್ದಿಲ್ಲ, ನಮ್ಮ ಹಿರಿಯರು ಬಿಟ್ಟೋಗಿದ್ದಾರೆ ನಮಗೋಸ್ಕರ. ಎಲ್ಲಾವುದು ಲಿಟ್ರೇಚರ್ಸ್ ಅಲ್ಲಿ ಇದೆ. ಒಂದು ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ ಅಲ್ಲಿ ಇದೆ, ಇಂಡಿಯನ್ ಆಯುರ್ವೇದಿಕ್ ಸಿಸ್ಟಮ್ ಅಲ್ಲಿ ಇದೆ. ಇದನ್ನ ಟುಗೆದರ್ ಆಗಿ ನಾವು ಈಸ್ಟರ್ನ್ ಸಿಸ್ಟಮ್ ಆಫ್ ಮೆಡಿಸಿನ್ ಅಂತ ಕರಿತೀವಿ. ಮಾತ್ರೆ ಕೊಡೋದು ವೆಸ್ಟರ್ನ್, ಆಂಬುಂ ಬುಷ್ ಮಾಡಿ ಕಲರ್ ಹಾಕೋದು, ಪಾಯಿಂಟ್ ಒತ್ತೋದು ಈಸ್ಟರ್ನ್. ಇದನ್ನ ಮೂಢನಂಬಿಕೆ ಅಂತೀವಿ ದೂರದಿಂದ ನೋಡೋರ್ಗೆ, ಇದ್ರ ಎಕ್ಸ್ಪೀರಿಯನ್ಸ್ ಆಗಿಲ್ದೇ ಇರೋರ್ಗೆ. ಏ ಅವನಿಗೇನ್ ತಲೆ ಕೆಟ್ಟತ್ತಿಂಗ್ ಗೊತ್ತಿನ ಅಂತಾನ, ಕಲರ್ ಹಾಕ್ತೀನ ಅಂತಾರ. ಬಟ್ ಇಲ್ಲಿ ಬಂದು ಇಳಿದು ಅದನ್ನ ಎಕ್ಸ್ಪೀರಿಯನ್ಸ್ ಆದ್ರೆ ಜೀವನದಲ್ಲಿ ನೀವು ಮತ್ತೆ ಮಾತ್ರೆ ತಗೊಳಲ್ಲ ಜೀವನದಲ್ಲೇ. ಯಾಕೆಂದ್ರೆ ಅಷ್ಟು ಅದ್ಭುತ ರಿಸಲ್ಟ್ಸ್ ಇದೆ, ಅದ್ಭುತ. ಅಲ್ಲಿ ಯಾಕೆ ಸುಮ್ನೆ ತಿಂಗಳ ತಿಂಗಳ ಆಂಟಿಬಯೋಟಿಕ್ಸ್, ತಿಂಗಳ ತಿಂಗಳ ನೆಬುಲೈಸೇಷನ್ ಯಾಕೆ ಮ್ಯಾನೇಜ್ ಮಾಡಕ್ಕೆ ಅಷ್ಟು ಯಾಕೆ ಕಷ್ಟಪಡ್ತೀರಾ? ನಾನು ಹೇಳ್ತಾ ಇದ್ದೀನಿ ಕ್ಯೂರೇ ಮಾಡ್ಬೋದಂತ. ಬಟ್ ಟ್ರೀಟ್ಮೆಂಟ್ ಲಂಗ್ಸಿಗೆ ಕೊಡಬಾರ್ದು. ವಿಜಿಲ್ ಸೌಂಡ್ ಹೆಂಗನ ಬರ್ಲಿ, ಕುಕ್ಕರ್ ರೆಡಿ ಮಾಡ್ಕೊಳ್ಳಿ ಕೆಳಗಡೆ. That is the logic.